ಚುಟುಕು ರಾಮಾಯಣ. ಶ್ರೀಕಾರಕ್ಕೆ ಮೊದಲು ಸಿದ್ಧಿ ಬುದ್ಧೀಶ ವಿಕಟನ ಸರಸ್ವತಿಯ ನೀನೆನೆ, ಶ್ರೀಹರಿಯ ಒಲುಮೆಯು ಹರಿಸತಿಯ ಬಲುಮೆಯು ಒದಗುವುದು ನೋಡ. ಶ್ರೀಮತಿಯ ಪರಿಣಯದಿ ನಾರದನ ಮೊಗದಿಂದ ಸ್ತ್ರೀ ವಿರಹಿಯಾಗೆಂಬ ಕಪಿಗಳಿಗೆ ಮೊರೆಯೆಂಬ ಶಾಪವನು ನೀ ಪಡೆದು ರಂಗಕಣಿಯಾದೆ ಹರಿಯೇ. ಶಂಬರನ ವಧೆಗಾಗಿ ದಶದಿಕ್ಕು ಸಾಸಾಗಿ ಸುರರಿಗೆ ನೆರವಾಗಿ ನೇಮಿ ದಶರಥನಾಗಿ ಕಾಪಿಟ್ಟ ಕೈಕೈಗೆ ವರವಿತ್ತ ತ್ಯಾಗಿ. ಶ್ರವಣ ನಿಮ್ಮನ ಹಗುರ ಅಕಂದ ಕೊರಗುಹರ ಶಾಪವದು ವರವಾಯ್ತೋ ವರವೇ ಶಾಪವಾಯ್ತೋ ದಶರಥನಿಗೆ ಸುತರು ಸುತರ ಬೇಡೊ ಯಾಗಕ್ಕೆ. ಮನುವಿಶ್ವಾಕುಗಿತ್ತ ಅಜೇಯ ನಗರದಲ್ಲಿ ಶೇಷಶಂಖಚಕ್ರರನುಜರಾಗಿಸಿದೆ ಅವರ ಕೀರ್ತಿ ಬೆಳಗ್ಗೆ ಸಹಚರ್ಯವು ಬೆಳೆಯೇ. ಕೋಸಲದ ಕೌಶಲ್ಯೆ ಸರ್ವಮಿತ್ರೆ ಸುಮಿತ್ರೆ ಕಕೇಯದ ಕೈಕೇಯಿ ಮೂವರಿಗೆ ನಾಲ್ಕುವರರು ಯಾರ ಮುಗು ಯಾರು ಯಾವುದೋ ಎಂಬಂತೆಯೇ ಬೆಳೆಯೇ. ಲಕುಮಿಯೋ ವೇದಳೋ ಮಂದೋದರಿಯ ಮಗಳೋ ಆರಿಗೂ ತಿಳಿಯದು ಭೂಮಿಜಯ ಗುಟ್ಟು ಜನಕನಿಗೆ ಸೀತೆಯಿಂ ದೊರೆತವಳೆ ಜಾನಕಿ. ವಿಶ್ವಾಮಿತ್ರರೇಕೆ ಬಂದರೋ ಬಿಮ್ಮನೆ ಯಾಗದ ಕಾವಲಿನ ನೆಪವದು ಸುಮ್ಮನೆ ದೇಶಗಳ ತೋರಿಸಿ ಅಸ್ತ್ರಗಳ ಬೋಧನೆ. ಶಾಪದಿಂದ ಶಿಲೆಯಾದ ಅಹಲ್ಯೆಯೆದೆ ಕಾದಿತ್ತು ಪತಿತ ಪಾವನ ಪಾದಕ್ಕೆ ಸ್ಪರ್ಶಕ್ಕೆ ಕರಗಿ ನೀರಾಗಿ ಹೊರಳಿ ಸೀತೆಯ ಎದೆಗೆ ಹೂವಾಗಿ ತೆರಳಿ. ಸೀತೆಯ ಪರಿಣಯ ನಿಜವಾದ ಕಾರ್ಯ ಶಿವಧನುವ ಖಂಡಿಸೆ ಇನ್ನೊಂದು ಚರ್ಯ ಸೋದರಿಯರಾದರು ಸೋದರರ ಸತಿಯರು. ಸಿಂಧು ಸೌವೀರ ಸೌರಾಷ್ಟ್ರ ದಕ್ಷಿಣ ವಂಗ ಮಗಧ ಮ್ಲೇಚ್ಛ ಕಾಶಿ ಕೋಸಲ ದೇಶಧೀಶ ದುಸ್ವಪ್ನದಿಂ ಪುತ್ರಪಟ್ಟವ ನೆನೆಯೇ.
ಯುವರಾಜ ರಾಮನೆನೆ ಸಂಭ್ರಮದ ಹೊನಲು, ದೃಷ್ಟಿ ತಾಕುವಲು ಸಾಕೇತನಗಲು, ಭರತ ಶತ್ರುಘ್ನರೀಗ ಗಿರಿವ್ರಜದೊಳಿರಲು. ಮಂಥರೆಯ ಮಂತ್ರಕ್ಕೆ ವರಗಳ ಮಾವು ತುರಿ, ಕೈಕೈ ಕೈಲಿ ಮಾಗಿ ಹಣ್ಣಾಗಿ ಭರತಗೆ ಪಟ್ಟ. ವನವಾಸ ರಾಮಗೆ 14 ವರುಷ. ಇದೆಲ್ಲವೂ ಮಿಥ್ಯ ವಿಧಿಯಾಟವೇ ಸತ್ಯ, ಸೂತ್ರಧಾರನೆ ತಾ ವಹಿಸಿಹನು ಪಾತ್ರ. ನುಡಿಯಲಾರದ ಪಿತಗೆ ಸುತರ ವಿರಹದ ಉಡುಗೆ. ತ್ರಯರುಟ್ಟರು ನಾರುಡುಗೆ ನಡೆದರು ಅಡವಿಯೆಡೆಗೆ, ಪುರಜನರು ಸುಮಂತ್ರನು ನದಿವರೆಗೆ ಬೀಳ್ಕೊಡುಗೆ. ಭವತಾರಕ ರಾಮಗೆ ಸರಯುತಾರಣ ಗುಹನು. ಶ್ರವಣ ಶಾಪದಿಟವಾಗಿ ತಾಯ ಮೇಲೆ ಭರತ ಕೋಪ, ಪಾದುಕೆಯೇ ಪಟ್ಟಾಭಿರಾಮ ರಾಜಧಾನಿ ನಂದಿಗ್ರಾಮ. ಕಾಷಾಯ ವಸ್ತ್ರ ಧರಿಸಿ ಭರತನಾದ ಜಟಾಧಾರಿ. ಸೇವೆಗೆಂದೇ ಬಂದನು ಶೇಷನು ಆ ಲಕ್ಷ್ಮಣ, ಅನ್ನ ನಿದ್ದೆ ತೊರೆದನು ಕುಟೀರ ಕಟ್ಟಿಕೊಟ್ಟನು. ರಾಮ ಸೀತೆ ದಾಸನು ಧನ್ಯನು ಸೌಮಿತ್ರನು. ಸುತೀಕ್ಷ್ಣ ಭರದ್ವಾಜ ಶರಭಂಗ ಅಗಸ್ತ್ಯರೆಂಬ ಮುನಿಗಳನ್ನು ಸೇವಿಸಿ ಧನುರ್ಬಾಣಗಳಿಸಿ ಚಿತ್ರಕೂಟ ಪಂಚವಟಿಗಳಲ್ಲಿ ಕೂಡ ನೆಲೆಸಿ. ತಮಸಾ ವೇದ ಶ್ರುತಿ ಗೋಮತಿ ಗೋದಾವರಿ ಗಂಗೆ ಯಮುನೆ ಕಾಲಿಂದಿ ಮಾಲ್ಯವತಿ ಸ್ಯಂದಿಕ ಪಂಪಾದಿ ನದಿಗಳು ಪುನೀತ ರಾಮ ಸಂಗದಿ. ಶೂರ್ಪನಖಿಯು ಮೋಹದಿ ರಘುವರನ ಸಮೀಪಿಸಿ ಸವತಿ ಸೀತೆ ಭಕ್ಷಿಪೆ ಎಂದಾಕೆಯ ಲಕ್ಷ್ಮಣ ಮೂಗು ಕಿವಿಯ ತರಿದನು, ಅದನ್ನು ತಿಳಿದ ರಾವಣ. ಖರದೂಷಣ ತ್ರಿಶಿರರು ಕುರಂಗ ಕಬಂಧರು ರಾಮನಿಂದಲೇ ಹತರು. ಈರೇಳು ಸಾಸಿರಕ್ಕೆ ಪ್ರತಿರಕ್ಕಸ ರಾಮನೆಣಿಕೆ ಅವರೆಲ್ಲರೂ ಮಡಿದರದಕ್ಕೆ. ಬಾಲರಾಮ ತಾಡಿಸಿದನೆಂದು ಹೇಳಿದರು ರಾವಣ, ಕನಕ ಹರಿಣವಾಗಲು ಒಪ್ಪಿಸಿಯೇ ಬಿಟ್ಟನು. ಮಾಯೆಯೊಳಗೆ ಸಿಲುಕಿದ ಮಾರೀಚನು ಸೋತನು.
ಮಹಲನೇ ತೊರೆದೆ ಸೀತೆ ಮೃಗಕ್ಕೆ ಏಕೆ ಆಸೆ ಪಟ್ಟೆ, ಮಾಯೆಯೊಳಗೆ ಮುಸುಕಿ ಬಿಟ್ಟೆ, ನಿನ್ನದೇ ದೌರ್ಬಲ್ಯವೋ ವಿಧಿ ಹೂಡಿದ ಆಟವೋ, ಕಷ್ಟದೊಳಗೆ ಸಿಲುಕಿಬಿಟ್ಟೆ. ರಾಮನಂತು ಭೇದಿಸಿದನು ಮಾಯಾ ಮಾರೀಚನನ್ನು, ಆದರೇನು ವಿಧಿಯ ಆಟ. ಕರೆದ ಸೀತೆ ಲಕುಮರನ್ನು, ಲಕುಮನನ್ನು ನಿಂದಿಸಿ ಲಂಘಿಸಿದಳು ಲಕುಮರೇಖೆ. ಮರೆಯಲಿದ್ದು ಕಾಯುತ್ತಿದ್ದ ಲಂಕಾಧೀಶ ನೊಯ್ದು ಬಿಟ್ಟ, ಹರಿಯೇ ನೀನೆ ವಧಿಸು ಎಂದು ದ್ವಾರಪಾಲ ಬೇಡಿ ಅಂದು, ಇಂದು ಅದನ್ನು ಮರೆತು ಬಿಟ್ಟ ಸೀತೆಯನ್ನು ವರಿಸು ಎಂದ. ನೋಡಿದನು ಅರುಣಕುವರ ಕಾದಿ ದೈತ್ಯನೆದುರು ಧೀರ, ತಡೆಯ ಹೋದ ಜಟಾಯು ಅದುವೇ ದೊಡ್ಡ ಸಂಗತಿ, ಜೀವವನ್ನು ಹಿಡಿದು ತಿಳಿಸಿ ಮುಕ್ತಿ ಪಡೆದ ರಾಮನಿಂದ. ಸೀತೆ ವಿರಹ ತಪ್ತನಾದ ಹರಿಯು ದಿಟಕು ಮನುಜನಾದ, ಕಂಡ ಚರಾಚರವ ಕೇಳಿ ಬಿಕ್ಕಿ ಬಿಕ್ಕಿ ಅತ್ತನು, ಸೀತೆಯನ್ನು ತೋರದಿರೇ ಸೊಕ್ಕು ಮುರಿವೆನೆಂದನು. ಶಬರಿ ರಾಮ ಲಕುಮರಿಗೆ ಫಲ ಕಚ್ಚಿ ರುಚಿಯ ನೋಡಿ ಸಿಹಿಯ ನೀಡಿ ಮುಕ್ತಿ ಪಡೆದು, ಸುಗ್ರೀವ ಮಂತ್ರಿ ಹನುಮ ವಿಳಾಸವನ್ನು ನೀಡಿದಳು, ಒಡವೆ ವಿಷಯ ತಿಳಿಸಿತು. ಒಂದೇ ಬಾಣ ಏರಿಸಿ ಸಪ್ತತಾಲ ಭೇದಿಸಿ ದುಂದುಭಿಯ ಅಸ್ಥಿಯನು ಯೋಜನಕ್ಕೆ ಹಾರಿಸಿದೆ, ಸುಗ್ರೀವನ ಮನದಲ್ಲಿ ನಂಬಿಕೆಯ ಮೂಡಿಸಿದೆ. ಸುಗ್ರೀವನ ನೇಹಕ್ಕಾಗಿ ಕಪಿವರರ ಸೇವೆಗಾಗಿ ನರನಂತೆ ನಡೆದುಕೊಂಡು ವಾಲಿಯನ್ನು ಕೊಂದೆ, ಅದನ್ನು ಸೀತೆಗಾಗಿ ಮಾಡಿದಂಥ ಪಾಪವೆಂದೇ ತಿಳಿಯಲೇ. ನೆಪಕ್ಕೆ ಬಂಟ ಸುಗ್ರೀವಗೆ ಕಾಯುತ್ತಿದ್ದ ಹರಿಚರಣಕ್ಕೆ, ರವಿಶಿಷ್ಯ ವಾಯುಪುತ್ರ ಸುಗ್ರೀವನ ನೇಹ ಸಾಕ್ಷ್ಯ ಸೇವೆಗಂದೆ ಹುಟ್ಟಿ ಬಂದ ರಾಮನ ಅನುಪಮ ದಾಸ. ಸಂಪಾತಿಯ ಮಾತಿಗೆ ಮಹೇಂದ್ರನ ಗಿರಿಯನೊತ್ತಿ ಲಂಘಿಸಿದನು ಗಾಳಿತನಯ. ಮೈನಾಕ ಸಿಂಹಿಕೆ ಸುರಸೆ ಓಲೈಸಿ ಕೊಂದು ತಣಿಸಿ ತ್ರಿಕೂಟದಲ್ಲಿ ಲಂಗರಾದ.
ಲಂಕಿಣಿಯನು ಕೊಂದು ಮೊದಲು ಆದಿಲಕ್ಷ್ಮಿ ಸೀತೆಯನ್ನು ಜ್ಞಾನದಿಂದ ಹುಡುಕಿತಾನು ಸಂತೈಸಿ ಮುದ್ರಿಕೆ ನೀಡಿ ಚೂಡಾಮಣಿ ಮಣಿಯನು ಪಡೆದನು, ಅಶೋಕವನವನು ಕೆಡಿಸಿದನು. ಬ್ರಹ್ಮಾಸ್ತ್ರಕ್ಕೆ ಕಟ್ಟು ಬಿದ್ದು ಬ್ರಹ್ಮಪೌತ್ರ ಸುತನ ಕಂಡು ಕಪಿಚೇಷ್ಟೆ ಮಾಡಿದವರ ಮುಖಕ್ಕೆ ಮಸಿಯ ಬಳಿಯುವಂತೆ ಲಂಕೆಯನ್ನು ದಹಿಸಿಬಿಟ್ಟೆ, ಜಾಂಬವಾದಿಗಳ ನಗಿಸಿಬಿಟ್ಟೆ. ರಾಮಪಾದ ಬರುವುದೆಂದು ಶರಧಿ ಶಿಲೆಯ ತೇಲಿಸಿದನು, ನಾಮ ಮಹಿಮೆಯಿಂದಲೇ ಶಿಲೆಯು ತೇಲಿತೋ. ನಳನೀಲ ಅಂಗದರು ಮೈಂದ ದ್ವಿವಿಧ ಜಾಂಬವ ಸೇತು ದಾಟಿತು ಕಪಿಸೇನೆ. ಮೇಘನಾದನ ಸೌಮಿತ್ರಿಗೆದ್ದ ಕುಂಭಕರ್ಣ ಮೊದಲೇ ಬಿದ್ದ, ಯುಗಾದಿಯ ದಿನಕ್ಕೆ ಮೊದಲು ದಶಶಿರವಧೆ ಮಾಡಿಬಿಟ್ಟ, ದ್ವಾರಪಾಲನಾಗಿದ್ದುದ ಅವಗೆ ನೆನಪು ಮಾಡಿಕೊಟ್ಟ. ಶಿವ ಮೆಚ್ಚಿದ ಭಕ್ತನು ಊರ್ವಶಿಯ ಶಾಪಗ್ರಸ್ತನು, ಆತ್ಮಲಿಂಗ ತಂದ ಪುತ್ರ ಮಾಯೆ ತಿಳಿದ ಮಾಂತ್ರಿಕ, ಯುದ್ಧಗಳಿಗೆ ಇಟ್ಟ ತಾಂತ್ರಿಕ, ಕದ್ದ ಸೀತೆಯೇಕೋ ತುಡುಗ. ಸುಮೇರು ಹನುಮ ತಂದು ಬಿಟ್ಟ, ಲಂಕೆಗಾಯ್ತು ವಿಧವೆ ಪಟ್ಟ, ಶರಣು ವಿಭೀಷಗೆ ಪಟ್ಟ. ಸೀತೆ ತಂದು ಅಸುರ ಕೆಟ್ಟ, ಕುಲದ ಮಾನ ಕಂಜಿರಾಜನು ಸೀತೆಗಗ್ನಿ ಪರೀಕ್ಷೆ ಇಟ್ಟ. ಪರಿಶುದ್ಧಳು ಸೀತೆಯೆಂದು ಅಗ್ನಿ ಬಂದು ಹೇಳಿದಂದು, ಸೇನೆ ಸೀತೆ ಸಹಿತ ರಾಮ ಪುಷ್ಪಕವನು ಏರಿದ. ಹನುಮನನ್ನು ಮೊದಲು ಕಳಿಸಿ ಭರತನನ್ನು ತಣಿಸಿದ. ಪಲ್ಲವಿಸಿತು ಸಾಕೇತ ಕಂಡು ರಾಮ ನವನೀತ, ಮಾತೆಯರು ಸಂಪ್ರೀತ ದೃಷ್ಟಿಯಲ್ಲಿ ತಾಗಿತೋ, ರಜಕನೊಂದು ಮಾತಿಗೆ ತಲ್ಲಣಿಸಿದನು ಮರ್ಯಾದ ರಾಮ. ನೆಲದ ಮಗಳು ಗರ್ಭವತಿ ವಿಧಿಯಿಲ್ಲದೆ ಸೌಮಿತ್ರಿ, ಕಾಡಿಗೊಯ್ದು ರೋದಿಸಿ ತ್ಯಜಿಸಿ ಬಂದ ದುಃಖದಿ, ನಾರದನ ಶಾಪದಿಟವು ಸೀತೆ ವಿರಹಿ ರಾಮಪ್ರಭುವು. ಅಶ್ವಮೇಧಯಾಗಕ್ಕೆಂದು ಸ್ವರ್ಣ ಮಡದಿ ಮಾಡಿಸಿಟ್ಟು, ಅನುಜರನ್ನು ಗೆಲ್ಲಲು ಬಿಟ್ಟು ಲವಕುಶರಿಗೆ ಸೋತು ಬಿಟ್ಟು, ವಾಲ್ಮೀಕಿಯು ವಿಷಯ ತಿಳಿಸೆ ಸತಿಸುತರನು ಗಳಿಸಿಬಿಟ್ಟೆ.
ಕರೆದೊಯ್ದೆ ಅರಮನೆಗೆ ತೋರಿಸಿದೆ ಪುರಜನಕ್ಕೆ, ಅಳುಕಿತ್ತೆ ಒಳಗೆ ನಿನಗೆ. ಪುರಜನರ ಮನವ ತೊಳೆಯೇ ಕೇಳಿದೆ ನೀ ಭೂಮಿಜೆಗೆ, ಪ್ರಮಾಣಿಸು ನೀ ಸರಿಯೇ. ಬಸುರಿಯದು ಅಟ್ಟಿದಕ್ಕೆ ದರುಬೆಯಲೆ ಮಲಗುತ್ತಿದ್ದೆ, ರಾಜ ಬಹುವಲ್ಲಭನು ಅದಕಪವಾದ ನೀನು. ಕ್ಷಮೆ ಸುತೆಯ ಅಪರಂಜಿ ಅದ ತಿಳಿದೆ ಇದ್ದೆ ನೀನು. ಪುರಹಿತಕ್ಕೆ ಮನೆಯು ಬಲಿ, ಮನೆಯ ಹಿತಕ್ಕೆ ಮನುಜನು ಬಲಿಯಾಗೆ ತಪ್ಪಿಲ್ಲವು. ಉದ್ದೇಶವು ನಿನದು ಸರಿಯೇ, ಬಲಿಪಶು ನೆಲದ ಮಗಳು ಶೋಕಿಸದೆ ಮಾತೆ ಮನಸ್ಸು. ಮಾಡಿರದ ತಪ್ಪಿಗೆ ಭೋಜನರ ಒಪ್ಪಿಗೆಗೆ ಮತ್ತಾವ ಪರೀಕ್ಷೆಗೆ ನಿಲ್ಲಬೇಕು ಹೇಳು ಭುವಿಜೆ. ಸಂಶಯರ ಸಹವಾಸ ಸಾಕೆನಿಸದೆ ಆಕೆಗೆ. ಜಗ್ಗಬಾರದಂತೆ ಹಗ್ಗ ತುಂಡಾಗೋವರೆಗೆ ಕರುಳ ಬಳ್ಳಿ ಕೇಳಿತು ಕರುಳಿನ ಆಸರೆ, ಭುವಿ ತಾನು ಬಿರಿಯಿತು ನೀಡೆ ಮಗಳಿಗಾಸರೆ. ಕುಪಿತನಾದೆಯೆ ನೀನು ವಸುಂಧರೆಯ ಮೇಲೆಯೇ, ಶಪಿಸಿ ಬಿಟ್ಟೆಯ ದೊರೆಯೇ ಸತತ ಅತ್ಯಾಚಾರವೆಸಗೆ. ತಪ್ಪಿಲ್ಲದ ಭುವಿಗೆ ಶಾಪ, ಪರೋಕ್ಷ ಮನುಜಗೆ ತಾಪ. ಈ ಯುಗದ ನಮಗೆಲ್ಲ ಅನಿಸುವುದೇ ಇಂತು, ವಿಚ್ಛೇದನವ ನೀಡಿದಳೆ ಧರಣಿಜೆಯು ಅಂದು. ಅವರವರ ಭಾವಕ್ಕೆ ಅವರವರ ಕಲ್ಪನೆಯು. ಮತ್ತೆ ಮೊದಲಿಗೆ ಬರುವೆ ವಿಧಿಯಾಟವೇ ಮೂಲವಿದಕ್ಕೆ. ವಿಧಿಯೊಡೆಯ ಹರಿಯಾದರೂ ನರನಾಗಿ ಇದ್ದು ತೋರಿ, ಭಕ್ತರ ಹೃದಯದಿ ನಿಂತ ಅಭಿರಾಮಗೆ ಮಂಗಳ ಜಯ ಮಂಗಳ.